MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಈ ಕಡೆ ಈ ಕಡೆ.
ನೀನು ಒಂದೇ ಕಡೆ ಐತಾ ಜಗದೀಶ್?
ಏ ಜಗದೀಶ್, ಅವ್ರನ್ನ ಕರ್ಕೊಂಡು ಹೋಗು. ಇಲ್ಲ ಇಲ್ಲ, ಟೈಮ್ ಆಯ್ತು ಅವ್ನು ಬಿಡು, ಒಂದು ನಿಮಿಷ ಹೇಳ್ತೀನಿ. ಶ್ರೀನಿವಾಸ್ ಇಲ್ಲ, ಎಲ್ಲಿದ್ದಾನ? ಹೋಗ, ಬೇಗ ಹೋಗ್ರಿ. ಡೆಲಿಗೇಟ್ಸ್ ಹೋಗ್ತಾವ. ಫೋನ್ ಇಲ್ಲ. ಏ ಸೀನಾ, ಫೋನ್ ಇದೆಯಾ? ಕೊಡಲಿ.
ಮೊಬೈಲ್ ಕೊಟ್ಬಿಡಿ, ಮೊಬೈಲ್ ಇದ್ರೆ ಕೊಟ್ಬಿಡಿ.
ಏನಿದೆಯಾ? ಹೋದ.
ಮೊಬೈಲ್
ಇಲ್ಲ ಇಲ್ಲ. ಏನ್ ನಂಜೇಗೌಡ ಮಾತ್ರ ಒಳಗಡೆ ಬಿಡ್ತೀರಂತ?
ಇಲ್ಲ.
ಸ್ಪೆಷಲ್ ಕೊಟ್ಟನಾ?
ಇಲ್ಲ ಇಲ್ಲ.
ಇನ್ನು ಹೆಂಗ್ ಬಿಟ್ರು ಒಳಗಡೆ?
ಇಲ್ಲಿ ಸರ್, ಇಲ್ಲಿ ಬಿಡ್ಲೇ ಇಲ್ಲ ಅವರು.
ಆವಾಗ ಟಿವಿಯಲ್ಲಿ ಬರ್ತಾ ಇದಿಲ್ರಿ ನಂಜೇಗೌಡ. ಏ ಮಾರ್ಕೊಂಬಿಟ್ರಿ ಕಾಂಗ್ರೆಸ್ ನೀವು?
ಯಾವುದೇ ರೀತಿ ಇಲ್ಲ ಸರ್. ಆ ರೀತಿ
ಮತ್ತೆ ಟಿವಿಯಲ್ಲಿ ಬರ್ತಾರ, ಸುಮ್ ಸುಮ್ಮನೆ ಹಾಕ್ತಾರ ಹಂಗ ಟಿವಿಯಲ್ಲಿ ಹಂಗಾರೆ. ನಂಜೇಗೌಡನಿಗೆ ಏನೋ ಮಾರ್ಕೊಂಬಿಟ್ರಿ ಕಾಂಗ್ರೆಸ್ ಡಿಸ್ಟಿಕಲ್ಲೇ? ನಿಮ್ಮ ಕೆಲಸ ನೀವು ಮಾಡಿ.
100%.
ನೋಡ್ತಾ ಇದ್ದೀವಿ, ನಿಮ್ಮ ಅವತಾರ ನೋಡ್ತಾ ಇದೀವಿ ನಾವು. ಇಲ್ಲ, ಅದು ಮಾರ್ಕೊಂಬಿಟ್ರೆ ಹೇಳ್ಬಿಟ್ಟು ನಾವು ಕೊಟ್ಬಿಡ್ತೀವಿ ಆ ಕಡೆ. ಇದು ಇವತ್ತು ಹೋಟ್ ಮಾಡಕ್ಕೆ ಒಳಗಡೆ ಬಿಟ್ಟಿದ್ದೀನಿ. ಖಂಡಿತವಾಗ್ಲೂ ಆ ಕೋಲಾರಮ್ಮ ಇಂಥವ್ರಿಗೆ ಬುದ್ಧಿ ಕಲಿಸಿ ಇದಕ್ಕೆ ಯಾರು ದಕ್ಬೇಕು ಅವ್ರಿಗೆ ದಕ್ಬೇಕಂತ ನಾನು ಕೇಳ್ಕೊಂತೀನಿ. ಆಸ್ ಶಾಸಕರಾಗಿದ್ದೀವಿ, ಶಾಸಕರಾಗಿ ಮಾಡ್ತಕ್ಕಂಥ ಕೆಲಸ ತುಂಬ ಇದೆ. ಅದನ್ನು ಬಿಟ್ಟು ನಾವು ರೈತರ ಒಂದು ಹಕ್ಕನ್ನು ಕಬಳಿಸೋಕೆ ಏನು ಈ ಶಾಸಕರು ಹೊರಟಿದ್ದಾರೆ, ಅದು ಖಂಡಿತವಾಗ್ಲೂ ರೈತರು ಸಿಗ್ಬೇಕನ್ನೋದು ನನ್ನ ವೇದನೆ, ನನ್ನ ಮನಸ್ಸಿನ ಮಾತು. ಅದು ಬಿಟ್ಟು ಇವರೊಂದು ಏನೋ ಕೋಟಿಗಟ್ಟಲೆ ಲೂಟಿ ಹೊಡಿಲಿಕ್ಕೆ ಏನು ಪ್ಲಾನ್ ಮಾಡಿ ಹೊರಟಿದ್ದಾರೆ, ಖಂಡಿತವಾಗ್ಲೂ ಅದು ಆಗೋದಿಲ್ಲ. ಸೊ ಮುಂದಿನ ದಿವಸ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಏನು ಸಿಗ್ಬೇಕು ಅದು ಸಿಗುತ್ತೆ ಅನ್ನೋದು ನನ್ನ ಭಾವನೆ ಇದೆ.
ಸೊ ವೋಟರ್ಸ್ ಏನಾದ್ರು ಹೈಜಾಕ್ ಮಾಡಿದ್ದಾರೆ ಅಂತ ಆ ರೀತಿ ಒಂದು ಆರೋಪಗಳು ಬರ್ತಾ ಇದೆ ಸರ್.
ಅದು ಹೈಜಾಕ್ ಮಾಡ್ತಕ್ಕಂಥ ವಂಶ ಅದು ಅಲ್ಲ ಕೋಲಾರ ಜಿಲ್ಲೆ, ಸಾರಿ ಮುಳಬಾಗಲ್ ತಾಲೂಕ್ದು. ನನ್ನೆಲ್ಲ ರೆಸಾರ್ಟಲ್ಲಿ ಇಟ್ಕೊಂಡು ನಾನೇ ಖುದ್ದ ಎಲ್ಲರೂ ಬೆಳಗ್ಗೆಯಿಂದ ಎಲ್ಲರೂ ಮೀಟ್ ಮಾಡಿ ಐದೈದು ಜನ ಐದೈದು ಜನ ಹೆಜ್ಜೆ ಕಳಿಸ್ತಾ ಇದ್ದೆ. ಏಕೈಕ ವ್ಯಕ್ತಿ ಒಂದು ಕಡೆ 57, ಒಂದು ಕಡೆ 56 ಕ್ಯಾಂಡಿಡೇಟ್ ಇಟ್ಕೊಂಡಿದ್ದೆ. ಐದೈದು ಅಂದ್ರೆ ಇವಾಗ ಇಷ್ಟೊತ್ತಾಯ್ತು ನನಗೆ, ಇಷ್ಟೊತ್ತಾಯ್ತು. ನಾನೆಲ್ಲೂ ಇಲ್ಲ, ಒಲಿವದಲ್ಲೇ ಇದ್ದೆ ನಾನು, ಬೆಳಗ್ಗೆಯಿಂದ ಒಲಿವದಲ್ಲಿದ್ದೆ. ಅದಕ್ಕೆ ನಾನು ಮಾಧ್ಯಮದಲ್ಲಿ ನೋಡ್ಬಿಟ್ಟು ನಾನೇ ಖುದ್ದ ಓಡ್ ಬಂದೆ ಕರ್ಕೊಂಡು, ಏನು ಹೇಳಿ ಕುಡ್ಕೊಂಡು ನಾನೇ ಓಡ್ ಬಂದೆ. ಈಗ ಆನಂದ್ ರೆಡ್ಡಿನ ನಮ್ಮ ಸಿ ಎಂ ನಮ್ಮ ಶ್ರೀನಿವಾಸ್ ಅವ್ರ ತಾಯಿ ತೀರ್ಕೊಂಡಿದ್ರು ಹಾರ್ಟ್ ಅಟ್ಯಾಕ್ ಆಗಿ. ಈಗ ಮಣ್ಣು ಮುಗಿಸಿ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಬೇಕಾ ತಿಳ್ಕೊಳ್ಳಿ. ಇಂಥ ಬೆದರಿಕೆಗಳು, ಇಂಥ ಬೂಟಾಟಿಕೆಗಳು ನನ್ನ ಮುಂದೆ ನಡೆಯಲ್ಲ, ನನ್ನ ಮುಂದೆ ನಡೆಯಲ್ಲ, ನನಗೆ ಕೆಣಕಬಾರ್ದು, ನನ್ನ ಮುಂದೆ ನಡೆಯಲ್ಲ. ಈಗ ಕೇಳ್ಕೊಳ್ಳಿ, ಬಲ್ಲಾದಲ್ಲಿ ಅವ್ರ ತಾಯಿ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಒಬ್ಬ ಕ್ಯಾಂಡಿಡೇಟ್ ಬರೋದು ಲೇಟ್ ಆಯಿತು, ನಾನೇ ಹೋಗಿ ಖುದ್ದ ಮಣ್ಣು ಮಾಡಿ ಕರ್ಕೊಂಡ್ಬಂದೆ, ತಪ್ಪಾ? ಸೊ ಅದನ್ನ ಬಿಟ್ಟು ಹಿಂಗೆಲ್ಲ ಮಾತಾಡೋದು ತಪ್ಪಾಗುತ್ತೆ ಅದಲ್ವಾ? ಯಾಕಂದ್ರೆ ಸೋಲಿನ ಭಯ ಕಾಣ್ತಾ ಇದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ.
ಅಲ್ಲ, ಈಗ ಬಂದು ಆಕ್ರೋಶ ವ್ಯಕ್ತಪಡಿಸಿದ್ರು ನಂಜೇಗೌಡರು ವಿರುದ್ಧ, ಏನು ಸರ್ ರೀಸನ್ ಏನಾದ್ರು?
ಅಲ್ಲ ಸರ್, ಪ್ರತಿ ಸಾರ ಒಂದು ಏನು ಸರ್ ಅವ್ರದ್ದೇನು ಸರ್ ದಬ್ಬಾಳಿಕೆ? ಮೊನ್ನೆ DCC ಬ್ಯಾಂಕಲ್ಲಿ ಒಳಗಡೆ ಬಿಟ್ಟು ಎಲ್ಲರೂ ಏನಪ್ಪ ಏನಪ್ಪ ಅಂತ ಚೆನ್ನಾಗಿ, ಒಬ್ಬ ಡೆಲಿಗೇಟ್ ಅಲ್ಲ, ಒಬ್ಬ ಏಜೆಂಟ್ ಅಲ್ಲ, ಒಳಗಡೆ ಬಿಡ್ತಾರೆ ಈ ಪೊಲೀಸ್ನವರು. ಇವತ್ತು ಕೂಡ ನಿಮ್ಮ ಮಾತಲ್ಲಿ ನೋಡಿದೆ ನೀವು, ಆಯ್ತಲ್ಲ, ತುಂಬಾ ಗಲಾಟೆ ಆಗ್ತದೆ. ಏನಕ್ಕೆ ಬರ್ತಾರೆ ಅವರು?
ಯಾತಕ್ಕೆ ಬರ್ತಾರೆ ಅವರು? ಪ್ರಜಾಪ್ರಭುತ್ವದ ಶಾಸಕರಾಗಿದ್ದೀರಿ, ಶಾಸಕರಾಗಿರಿ, ಏನ್ ನಿಮ್ದೇನು ದಬ್ಬಾಳಿಕೆ ರೌಡಿಸಮ್ ನಿಮ್ದು? ಹಂಗೆಲ್ಲ ಮಾಡಬಾರ್ದು. ಹಂಗೆಲ್ಲ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಈ ಮಟ್ಟಕ್ಕೆ ದುರುಪಯೋಗ ಪಡಿಸ್ಕೊಳ್ಳೋದು ತಪ್ಪು. ಇದು ಪ್ರಜಾಪ್ರಭುತ್ವ ಕಗ್ಗೋಲ ಇದು, ಅದಲ್ವಾ? ಓ, ನಾನು ಶಾಸಕನಾಗಿದ್ದು, ನಾನು ಹೋದ್ನ ಒಳಗಡೆ ಇಲ್ಲಿ ಪೊಲೀಸ್ ಹಾಕ್ಬಿಡ್ತಾರೆ. ಏ ಪೊಲೀಸ್ ಏನು ಏಜೆಂಟ್ ಆಗಿದ್ದಾರೆ, ಕಾಂಗ್ರೆಸ್ ಏಜೆಂಟ್ ಆಗಿದ್ದಾರೆ ಇವರು. ಪ್ರಜಾಪ್ರಭುತ್ವನ ಸಮಾಜನ ಕಾಪಾಡ್ತಕ್ಕಂಥ ನೈತಿಕ ಹಕ್ಕು ಅವ್ರಿಗಿದೆ, ಅದಲ್ವಾ? ಹೊಣೆಗಾರಿಕೆ ಅವ್ರಿಗಿದೆ. ಅದನ್ನೆಲ್ಲ ಮಾಡಕ್ ಹೋಗ್ಬಾರ್ದು. ಅಲ್ಲಿ ಒಬ್ಬ ಶಾಸಕನಾಗಿ ಹೇಳ್ತೀನಿ, ಅದು ಮಾಡೋದು ತಪ್ಪು. ಅವರೇನೋ ಒಂದು ಮರ್ಯಾದೆ ಕೊಡ್ತಾರೆ, ಆ ಮನೆ ದೊಡ್ಡ ಮನುಷ್ಯ ಮರ್ಯಾದೆ ಬೇಡವಾ? ಹೋಗ್ಬೇಕೋ ಬೇಡ ಅಂತ ಗೊತ್ತಾಗೋದು ಬೇಡವಾ? ಏನು ಕಾಂಗ್ರೆಸ್ ಇದೆ, ಸಿದ್ದರಾಮಯ್ಯನಾಗ ಸಸುವನಾಗ್ತೀನಿ ಅಂದ್ಬಿಟ್ಟು ಈ ಮಟ್ಟಕ್ಕ ಎಲ್ಲ ತಪ್ಪು ಅಂತ ನನ್ನ ವಾದ ಅಷ್ಟೇ.
ಸರ್, ರೈತರದ್ದು ಸಂಸ್ಥೆ ಸರ್, ಚುನಾವಣೆ ನಡೀತಾ ಇರೋದು.
ಹೌದು ಸರ್.
ಇಷ್ಟು ದೊಡ್ಡ ಮಟ್ಟದಲ್ಲಿ ಹಣದ ಹೊಳೆ ಹೊರಿಸಿ ನಡೆಸ್ಬೇಕ ಅನಿವಾರ್ಯ ಇದೆಯಾ?
ಸರ್, ನಾನು ಒಂದು ತಿಂಗಳಾಗಿದೆ ನಾನು ನಿದ್ದೆ ಮಾಡಿ. ಯಾಕಂದ್ರೆ ರೈತರ ವಿಚಾರದಲ್ಲಿ ರೈತರಿಗೆ ಹೋಗ್ಬೇಕಂತ ಹಕ್ಕನ್ನ ಕಬಳಿಸ್ಲಿಕ್ಕೆ ಯಾವತ್ತರ ಶಾಸಕರು ಹೊರಟಿದ್ದಾರೆ. ಇದಕ್ಕೆ ಉತ್ತರ ಕೊಡ್ಬೇಕನ್ನೋದೇ 3 ಕ್ಯಾಂಡಿಡೇಟ್ ತಗೊಂಡಿದ್ದು ನಾನು. ಎಷ್ಟು? 3 ಕ್ಯಾಂಡಿಡೇಟ್ ಹಾಕಿದ್ದೀನಿ ನಾನು. 3ಕ್ಕೆ 3 ಗೆಲ್ಲಬೇಕಂತ 25 ದಿವಸದಿಂದ ಪ್ಲಾನ್ ಮಾಡಿ ವರ್ಕ್ ಮಾಡಿದ್ದೀನಿ. ಖಂಡಿತವಾಗ್ಲೂ ರೈತರಿಗೆ ದಿಕ್ಕುತ್ತೆ, ರೈತರಿಗೆ ಸಿಕ್ಕುತ್ತೆ, ರೈತರಿಗೆ ಸಿಗ್ಬೇಕು, ಅದ್ರ ಹಕ್ಕು ರೈತರಿಗೆ ಸಿಗ್ಬೇಕಂತ ನನ್ನ ವಾದ ಅಷ್ಟೇ.
ಸರ್, ಮುಳಬಾಗಲಲ್ಲಿ ಯಾರು ವರ್ಸಸ್ ಯಾರು ಎಲೆಕ್ಷನ್ ನಡೆದಿದೆ ಸರ್ ನಿಮ್ಮ ಪ್ರಕಾರ?
ಈಗ ಕೆಲವೇ ಹೊತ್ತಲ್ಲಿ ಡೆಲಿವರಿ ಆಗೋ ಟೈಮಲ್ಲಿ ಈಗ ಮಗು ಕೇಳ್ತಿಲ್ಲ ಗುರು.
ಇಲ್ಲ ಅಲ್ಲ ಸರ್, ಈಗ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ದೇ ಬೇರೆ,
ಕಾಡೇಪಲ್ಲಿ ನಾಗರಾಜ್ ಅವರು ಫೈಟ್ ಮಾಡ್ತಾರೆ, ಅದಲ್ಲ 1 to 1 ಫೈಟಲ್ಲಿ ನಮ್ಮ ಶ್ಯಾಮೇಗೌಡರು ಗೆಲ್ತಾರೆ. ಲಕ್ಷ್ಮೀಪ್ರಿಯ ಅವರು ಲೇಡೀಸ್ ವಿಚಾರದಲ್ಲಿ ಆಲ್ರೆಡಿ ಗೆಲ್ತಾರೆ. ಅಷ್ಟು ಆಶೀರ್ವಾದ ಕೊಟ್ಟವರ ಗೆಲ್ತಾರೆ. ನನಗೆ ಗೊತ್ತಿಲ್ಲ ಸರ್, 35 ಡೆಲಿಗೇಟ್ಗಳು ಹೆಣ್ಮಕ್ಳು ಬಂದು ಬೆಳಗ್ಗೆ ಬಂದು ನನ್ನ ಮನೆಗೆ ಬಂದು ತಿಂಡಿ ಮಾಡ್ಕೊಂಡ್ ಬಂದವ್ರೆ.
ತ್ರಿಕೋಣ ಸ್ಪರ್ಧೆ ನಡೆದಿದೆ
ಆ ಹೆಣ್ಮಕ್ಳು ಆ ತಾಯಂದಿರು ನನ್ನ ಕೈ ಬಿಡಲ್ಲ ಅಂತ ಗ್ಯಾರಂಟಿ ನನಗಿದೆ.
ಅಲ್ಲ, ತ್ರಿಕೋಣ ಸ್ಪರ್ಧೆ ನಡೆದಿಲ್ಲ
ಇದು ಕಾದ್ ನೋಡೋಣ. ಬಟ್ ಪ್ರಜಾಪ್ರಭುತ್ವ ಅಲ್ಲ, ದೇವ್ರಿಗೆ ಯಾರು ಹಕ್ಕು ಕೊಟ್ಟಿದ್ರೆ, ಯಾರಿಗೆ ಹಣ ಬರ ಕೊಟ್ಟಿದ್ರೆ ಅವರೇ ಹಾಕ್ತಾರೆ. ನಾವು ಎಷ್ಟು ಏನು ಮಾಡ್ರೆ ಆಗಲ್ಲ, ಹಣೆ ಬರ್ದು ಯಾರಿಗೆ ಬರ್ದೆ ಅವರೇ ಹಾಕ್ತಾರೆ ಅಷ್ಟೇ. Thank you.
Sir, ಈಗ ಶಾಸ್ತ್ರದ ಅನುದಾನ ವಿಚಾರವಾಗಿ
ಈ ಮಟ್ಟಕ್ಕೆ ಹೈಫೈ ಚುನಾವಣೆ
CM ಅವ್ರ ಕಾಲ್ ಇಟ್ಕೊಂಡ್ರೆ
ಅವ್ರಿಗೂ ಅನುದಾನ ಕೊಡ್ತಾರೆ.
ಅನುದಾನ ಕೊಡ್ತಾರೆ, ಯಾರೋ PA ಕಡೆಯಿಂದ ಲೆಟರ್
ಬಹುಶಃ ಅವ್ರು ಕಾಲ್ ಇಟ್ಕೊಂಡಿದಾರೆ.
ಅಲ್ಲಿಗೆ ಹೋಗ್ಬೇಕಂತ, ಅಲ್ಲಿ ಮನೆ ಕರ್ಕೊಂಡಿದ್ರೆ ಆಗಲ್ಲ, ಅಲ್ಲಿಗೆ ಹೋಗಿ ಕೇಳಬೇಕು ಅಂತ ಅವ್ರು ಹೇಳ್ತಾರೆ.
ಹಾಕ್ಸಿದ್ರೆ ಅದು ಅನುದಾನ ಬರಲ್ಲ ಅಂತ ಹೇಳಿದ್ದಾರೆ.
ಪ್ರತಿ ಸಾರಿ ಹೋದಾಗ ನಮ್ಗೆ ಆಗ್ತಕ್ಕಂಥ ಸನ್ನಿವೇಶಗಳೇ ಬೇರೆ ಇದೆ. ಇದು ಮಾಧ್ಯಮದಿಂದ ಬೇಡ, ಇದೆಲ್ಲ ಆಗ್ಬಿಡ್ಲಿ. ನಾನು ಬೇರೆ ಟೆನ್ಷನ್ ಆಗಿದ್ದೀನಿ, ಮತ್ತೆ ಮಾತಾಡ್ತೀನಿ, ಯಾಕೆ ಸುಮ್ಮನೆ ಬೇಡ.
ಅಲ್ಲ, ಯಾಕಂದ್ರೆ ಅವ್ರು ಪತ್ರಿಕೆ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಉತ್ತರ ಕೊಟ್ಬಿಟ್ರೆ ಏನಾಗಿದೆ ಅಲ್ಲಿ ಅಂತ ಗೊತ್ತಾಗುತ್ತಲ್ಲ ಸರ್, ಜನರಿಗೆ ಗೊತ್ತಾಗುತ್ತಲ್ಲ ಸರ್.
ಮುಳಬಾಗಿಲು ಕ್ಷೇತ್ರಕ್ಕೆ ಒಂದು ಬಿಡಿಗಾಸು ಬಿಡುಗಡೆ ಮಾಡಿಲ್ಲ ಅಂತ ನೀವು ಆರೋಪ ಮಾಡಿದ್ರೆ
ನೀವೇ ಹೋಗ್ತಾ ಇಲ್ಲ
ಹೌದು
ಅವ್ರು ಹೇಳ್ತಾರೆ ನೀವು ಹೋಗಿ ಅವ್ರ ಕಾಲು ಹಿಡ್ಕೊಂಡಿದ್ರೆ ಕೊಡ್ತಾ ಇದ್ರು ಅನ್ನೋದು.
ಅಂತ ಹೇಳ್ತಾರೆ.
ಹೌದಾ? ಅಂದ್ರೆ ಶಾಸಕರು ಹೋಗಿ CM ಕಾಲ್ ಹಿಡ್ಕೊಬೇಕು ಇವರು, ಏನೋ ಇವ್ರ ಮಾತು. ಶಾಸಕರು ಹೋಗಿ ಪ್ರಜಾಪ್ರಭುತ್ವ ಗೆದ್ದಿರ್ತಕ್ಕಂಥ ಶಾಸಕನ ಹೋಗಿ CM ಕಾಲ್ ಹಿಡ್ಕೊಂಡ್ರೆ ಅನುದಾನ ಕೊಡ್ತಾರೆ. ಓ ಮೈ ಗಾಡ್, ನಂಗೆ ಗೊತ್ತಿಲ್ಲ, ಇದು ವಿಷಯ ಗೊತ್ತಾಯ್ತಲ್ಲ. ಹಿಡ್ಕೊಂಬೇಕ ಬೇಡ ನಾಳೆ ಯೋಚನೆ ಮಾಡ್ತೀನಿ. ಕಾಲು ಹಿಡ್ಕೊಂಬೇಕ ಬೇಡ ನಾಳೆ ಯೋಚನೆ ಮಾಡ್ತೀನಿ. ನಾಳೆ ಯೋಚನೆ ಮಾಡಿ ಹೇಳ್ತೀನಿ, ಕಳ್ಕೊಂಬೇಡ.
ಇಲ್ಲ, ಪಕ್ಷ ನೋಡ್ಕೊಂಡು ಅನುದಾನ ಕೊಡ್ತಾ ಇದಾರೆ ಸರ್.
ಹೌದು ಹಾಂ
ಪಕ್ಷ ನೋಡ್ಕೊಂಡು ಅನುದಾನ ಕೊಡ್ತಾ ಇದ್ದಾರೆ
ಸರ್, ನಾನು ಮೊನ್ನೆ ಹೇಳಿದ್ದೀನಿ, ಇದೇ ತಾರತಮ್ಯ ಮುಂದುವರೆದ್ರೆ ನನಗೂ ಕೂಡ ನ್ಯಾಯಾಲಯ ಇದೆ. ನೀವ್ ಹೆಂಗೆ ಕೇಂದ್ರ ಸರ್ಕಾರ ಮೇಲೆ ನ್ಯಾಯಾಲಯ ಮೊರೆ ಹೋಗಿ ತಗೊಂಡಿದ್ದೀರೋ, ಒಬ್ಬ ಶಾಸಕನ ಕೂಡ ನಾನು ಹಂಗೆ ನ್ಯಾಯಾಲಯ ಮೊರೆ ತಗೊಳ್ತಕ್ಕಂಥ ಹಕ್ಕು ನನಗಿದೆ. ಅದು ಮುಂದೆ ತಗಾದ್ ನೋಡ್ತೀರಂತೆ, ಆಯ್ತಲ್ವಾ? ಖಂಡಿತವಾಗ್ಲೂ ನಾನು ಒಬ್ಬ, ನನಗೂ CM ಆಗಿದ್ದಾರೆ, ನನಗೂ ಮುಖ್ಯಮಂತ್ರಿ ಆಗಿದ್ದಾರೆ. ನಾನು ಸಾಕಷ್ಟು ಬಾರಿ ರಿಕ್ವೆಸ್ಟ್ ಮಾಡಿದ್ದೀನಿ. ನಾನು 4 ಬಾರಿ 25 ಕೋಟಿ ಲೆಟರ್ ಕೊಟ್ಟಿದ್ದೀನಿ. ಇಲ್ಲಿ ಕರ್ತಿ ಯಾವುದು ನಮಗೆ ಕೊಟ್ಟಿಲ್ಲ, ಒಂದು ಬಾರಿ, 2 ಬಾರಿ, 3 ಬಾರಿ ಹೋಗಿದ್ದಕ್ಕೆ ಹಿಂಗೆ ಕಾಂಗ್ರೆಸ್ ಬರ್ತಾನೆ ಅಂತ ಹಾಕ್ಬಿಟ್ರಿ ನೀವು. ನಾನು ಹೆಂಗೆ ಹೋಗ್ಲಿನ?
ಪ್ರತಿ ಸಾರಿ ಹೋದಾಗ ಲೆಟರ್ ಕೊಟ್ಟಾಗ ಕಾಂಗ್ರೆಸ್ ಬರ್ತಾರೆ ಅಂತ ಹೇಳ್ತಾರೆ, ಆಯ್ತಲ್ವಾ? ನಾನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಷ್ಟು ಸಾರಿ ಕೊಟ್ಟರುವೇ ಕೊಡ್ತಾ ಇಲ್ಲ. ನನಗೆ ಬೇಡ, ಕೋಲಾರ ಕಾಂಗ್ರೆಸ್ ಶಾಸಕರು ಹೇಳ್ತಾರಲ್ಲ ನಮಗೆ ಎಷ್ಟು ದಾನ ಸಿಗ್ತಾ ಇದೆ ಅಂತ. ಈಗ ಮೋಸ್ಟ್ ನಿಮ್ಗೆ ತೋರಿಸಿರ್ಬೇಕೇನೋ ಅನ್ಕೋತೀನಿ. ನಮ್ಗೇನು ತೋರಿಸಿಲ್ಲ, ನಿಮ್ಗೆ ತೋರಿಸಿರ್ಬೇಕು, ಆಯ್ತಲ್ವಾ? ಮುಂದಿನ ದಿವಸ ನಾನು ತಕ್ಕ ಉತ್ತರ ಕೊಡ್ತೀನಿ ಅದಕ್ಕೆ. ಮಾಧ್ಯಮ ಮುಂದೆ ಬರ್ತೀನಿ, ಅದೆಲ್ಲ ತಗೊಂಡು ಮಾಧ್ಯಮ ಬರ್ತೀನಿ. ಕೆಲವೇ ತಿಂಗಳಲ್ಲಿ ಬರ್ತೀನಿ, ಕೆಲವೇ ದಿನದಲ್ಲಿ ಬರ್ತೀನಿ ನಾನು ಕೂಡ. Thank you.